ಸುಶೀಲಕ್ಕನವರು ನಿಮ್ಮೆಲ್ಲರ ಪರವಾಗಿ ಸಭೆಯವರವಾದ ವಿಚಾರ ಮತ್ತು ಬೇಡಿಕೆಯನ್ನು ಇಟ್ಟಿದ್ದಾರೆ. ನಾವು ಕೂಡ ಒಂದು ಕಡೆ ನಿಮ್ಮ ಜೊತೆ ಸೇರ್ಲಿಕ್ಕೆ ನಮ್ಗೆ ಖುಷಿ ಇದೆ. ಇನ್ನೊಂದು, ಈ ಒಂದು ಪ್ರತಿಭಟನೆ ನಿರತರಾಗಿದ್ದ ಬಗ್ಗೆ ನಮಗೆ ಬೇಸರ ಇದೆ. ಯಾಕೆ ನಿಮ್ಮಂಥ ಸಣ್ಣ ಸಮುದಾಯದವರು ಬಹುಶಃ ಈ ರೀತಿ ಪ್ರತಿಭಟನೆ ಕೂತ್ಕೊಳ್ಳುವಂಥ ಅವಕಾಶ ಯಾರು ಕೂಡ ಈ ಸಮಾಜ ಮಾಡಬಾರ್ದು. ನೀವು ಒಬ್ಬರಂತಲ್ಲ, ಎಲ್ಲ ಸಮಾಜದವರು ಕೂಡ ನಿಮ್ಮ ಮೇಲೆ ವಿಶೇಷವಾದ ಒಂದು ಮಮತೆ ಮತ್ತು ಗೌರವ ಇಟ್ಟು ಬಹುಶಃ ನಿಮ್ಗೆ ಬೇಕಾಗುವಂಥ ವ್ಯವಸ್ಥೆ ಮಾಡಿಕೊಳ್ಳುವ ಜವಾಬ್ದಾರಿ ಅದು ಇಡೀ ರಾಜ್ಯ ಎಲ್ಲ ಪಕ್ಷದವರ ಮತ್ತು ಎಲ್ಲ ವರ್ಗ ಜಾತಿ ಸಮುದಾಯದವರ ಮತ್ತೆ ಜವಾಬ್ದಾರಿ ಆಗಿದೆ. ಯಾಕೆಂತ ಹೇಳಿದ್ರೆ ಕರಾವಳಿ ಪ್ರದೇಶದ ಮೂಲ ಸಂಸ್ಕೃತಿ ಯಾರಲ್ಲಿದ್ರೆ ಅದು ಕೊರಗ ಸಮುದಾಯದಲ್ಲಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅತ್ಯಂತ ಮುಗ್ಧ ಮನಸ್ಸಿನ ಒಂದು ಸಮುದಾಯ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವ. ನನಗೆ ಯಾಕೆ ಬಹಳ ಹತ್ತಿರದಿಂದ ನಿಮ್ಮೆಲ್ಲರೂ ಕೂಡ ವರ್ಷಾನುಗಟ್ಟಲೆಯಿಂದ ನಿಕಟವಾದ ಸಂಪರ್ಕ ಇದೆ. ನಾನು ಆರೋಗ್ಯ ಮತ್ತೆ ಇವರಿಗೆ ಜವಾಬ್ದಾರಿ ಕೊಟ್ಟರೆ ಸಮರ್ಪಕ ನಿಭಾಯಿಸ್ತಾರೆ ಎಂಬ ವಿಶ್ವಾಸ ಕೂಡ ನನಗೆ ಇದೆ. ನಾನು ಆರೋಗ್ಯ ಸಚಿವನಾಗಿದ್ದಾಗ ಒಂದು ಪೋಸ್ಟ್ ಬಂತು ಡಿಸ್ಟ್ರಿಕ್ಟಲ್ಲಿ, ಬಹಳಷ್ಟು ಜನ ಅಪ್ಲೈ ಮಾಡಿದರು, MSW ಮಾಡಿದವರು. ಆಗ ಒಬ್ಬ ಹುಡುಗ ಕೊರಗ ಸಮುದಾಯದವರು, ಅವ್ರು ಬಂದು ನನ್ನ ಹತ್ರ ಹೇಳಿದರು. ಬಹಳಷ್ಟು ಪ್ರಶ್ನೆ ಇದ್ದಾಗ ನಾನು ಹೇಳಿದ್ದೆ, ಈ ಸಮುದಾಯಕ್ಕೆ ನಾವು ಕೊಡದಿದ್ದರೆ ಬೇರೆ ಯಾರು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಅದು ಯಾರೇ ಇದ್ರೂ ಕೂಡ ಅವನಿಗೆ ಆ ಪೋಸ್ಟನ್ನು ಕೊಡಿ ಅಂತೇಳಿ. He is the best officer in health department. ಈಗ ಮಂಗಳೂರಿನಲ್ಲಿ ಅತ್ಯುತ್ತಮವಾದ ಅಧಿಕಾರಿಯಾಗಿ ಅವನು ಇವತ್ತು ಇದ್ದಾನೆ. ಊಟದವರು ಬಹಳ ಜನ ಪ್ರತಿಭಟನೆ ಇವತ್ತು ಮಾಡ್ತಿದ್ದಾರೆ, ನೋವನ್ನು ವ್ಯಕ್ತಪಡಿಸಿದ್ದಾರೆ. ಬಹುಶಃ ನಮ್ಮ ಸಮಾಜದ ಮತ್ತು ನಮ್ಮ ಜಿಲ್ಲೆಯ ಮುಗ್ಧ ಸಂಸ್ಕೃತಿಯ ಪ್ರತಿಬಿಂಬವಾದ ಕೊರಗ ಸಮುದಾಯ. ಆ ಒಂದು ಸಮುದಾಯ ಜೊತೆ ನಿಲ್ಲಬೇಕಾದದ್ದು ಅದು ನಮ್ಮ ಎಲ್ಲ ಜನಪ್ರತಿನಿಧಿಗಳ ಮತ್ತು ಸರ್ವ ಸಮಾಜದ ಎಲ್ಲ ವರ್ಗದ ಅಧಿಕಾರ ಜವಾಬ್ದಾರಿ ಆಗಿದೆ. ಸೊ ಅವರ ನೋವು ಏನಿದೆಯಾ, ಅವರ ಬೇಡಿಕೆ ಏನಿದೆ ನಾವು ಕೇಳಿಕೊಂಡಿದ್ದೇವೆ. ಆ ಒಂದು ಬೇಡಿಕೆ ಯಾರೆಲ್ಲ ಇವತ್ತು ಕಲ್ತದ್ದು ಕಡಿಮೆ, ಕಲ್ತವರಿಂದ ಔಟ್ಸೋರ್ಸ್ ಪರ್ಮನೆಂಟ್ ಅಲ್ಲದ ಔಟ್ಸೋರ್ಸಲ್ಲಿ ಅದನ್ನು ಕೆಲಸ ಮಾಡಲಿಕ್ಕೆ ನಿಗದಿಪಡಿಸಬೇಕಂತೇಳಿ. ಅದಕ್ಕಾಗಿ ಎಲ್ಲಿ ಎಲ್ಲಿ ಔಟ್ಸೋರ್ಸಲ್ಲಿ ಅವಕಾಶ ಇದೆ ಅಲ್ಲಿ ಒಂದು ಅವಕಾಶವನ್ನು ಕೊಡಬೇಕಂತ ಸೂಚಿಸಲಿಕ್ಕೆ ನಾನು ಕೂಡ ಅಧಿಕಾರಿ ಜೊತೆ ನಾವು ಇವತ್ತು ಚರ್ಚೆ ನಾವು ಇವತ್ತು ಮಾಡ್ತೇವೆ. ಮತ್ತು ಒಂದು ಅವರ ರೆವೆನ್ಯೂ ಸಂಬಂಧಪಟ್ಟಾಗೆ ಇನ್ನಿತರ ಕೆಲವು ವಿಚಾರ ಹೇಳಿದ್ದಾರೆ. ಅದನ್ನು ಬೆಂಗಳೂರಿನಲ್ಲಿ ಬಹುಶಃ ಮುಂದಿನ 15 ದಿನ ನಂತರ ಬೆಂಗಳೂರಿನಲ್ಲಿ ಆ ಸಂಬಂಧಪಟ್ಟ ಮಂತ್ರಿಗಳು ಮತ್ತು ಉನ್ನತ ಮಟ್ಟದ ಅಧಿಕಾರಿ ಕೂತ್ಕೊಂಡು ಚರ್ಚೆ ಮಾಡಿ ಇವರ ಬೇಡಿಕೆಗಳೇನು, ಅದು ಎಷ್ಟು ಬೇಡಿಕೆ ಆಗ್ತದೆ, ಎಷ್ಟು ಆಗುವುದಿಲ್ಲ, ಸ್ಪಷ್ಟವಾದ ಚಿತ್ರಣ ಮಾಡಿ ಮತ್ತು ಆಗುವ ಕೆಲಸಕ್ಕೆ ಮುಂದೆ ಹೋಗುವಂಥ ವ್ಯವಸ್ಥೆ ನಾವೆಲ್ಲ ಕೂಡ ಮಾಡಲಿಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನ ನಾನು ಮಾಡ್ತೇನೆ. ನಾನು ಆರೋಗ್ಯ ಸಚಿವನಾಗಿದ್ದಲ್ಲಿ ಕೂಡ ಈ ಸಮುದಾಯಕ್ಕೆ ಬೇರೆ ಬೇರೆ ಯೋಜನೆಗಳು, ಮತ್ತು ಅವತ್ತು ಒಂದು ಜಿಲ್ಲಾ ಮಟ್ಟದ ಪೋಸ್ಟಿಗೆ ಭಾಳಷ್ಟು ಬೇಡಿಕೆ ಇದ್ದರೂ ಕೂಡ ಅವತ್ತು ಕಲ್ತಂಥ ಒಬ್ಬ ಕೊರಗ ಸಮುದಾಯ ಯುವಕನಿಗೆ ಕೊಟ್ಟಿದ್ದೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ. He is the best officer ಈಗ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ. ಸೊ ಅವರು ಚೆನ್ನಾಗಿ ಕೆಲಸ ಮಾಡ್ತಾ ವಿಶ್ವಾಸ ಕೂಡ ನಮಗೆ ಇದೆ. ಮತ್ತು ಎಲ್ಲರೂ ಕೂಡ ಅವರ ಜೊತೆಯಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಅವರ ಪ್ರತಿಭೆ ಹಿಂದೆ ಬಳಿ ಕೇಳಿಕೊಂಡಿದ್ದೇನೆ, ಅವರ ಹಿಂದೆ ಬಳಿ ಹೇಳಿ.